ಪೂಜೆ, ಯಾಕೋ ಕೋಳಿ ನಿನ್ನಂಗೆ ಆಡ್ತಾ ಇದೆ. ನೋಡು, ನನ್ನ ಕೋಳಿ ಹೆಂಗೆ ಚೆನ್ನಾಗಿ ನಿಂತಿದೆ ಅದು.
ಹಾಯ್, ನೀವು ನೋಡ್ತಾ ಇದ್ದೀರಾ VILLAGE LADIES COOKING.
ನಾನ್ ಪೂರ್ಣಿಮಾ.
ನಾನು ಪೂಜಾ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಪ್ಪದೆ ಕಮೆಂಟ್ ಮಾಡಿ.
ಇವತ್ತಿನ ಸ್ಪೆಷಲ್ ನಾಟಿ ಕೋಳಿ ಉರ್ಬಾಡ್ ಮಾಡ್ತಾ ಇದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಕೋಳಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಿಸಿನೀರು ಇಡ್ತಾ ಇದ್ದೀನಿ. ನೋಡಿ, ಇವಾಗ ಕೋಳಿನ ಬಿಸಿನೀರಿಗೆ ಹಚ್ಬಿಟ್ಟು ತೆಗಿತಾ ಇದೀವಿ.
ಏನ?
ಕೋಳಿನ ಬಿಸಿನೀರೊಳಗೆ ಏನ್ ಕಜ್ಜಿದೆ ಹೇಳು?
ಪುಕ್ಕ ಕೂದಲು ಎಲ್ಲ ಬೇಗ ಬರ್ಲಿ ಅಂತ.
ಪರವಾಗಿಲ್ಲ. ಏ ಪೂಣಿ, ಅದೇನು ಇಡ್ಕಕ್ಕೆ ಆಯ್ತಲ್ವೇ?
ನೀನು ಏನೋ ಇದು ಎತ್ಕೊಬಿಟ್ಟಿದೀಯ ರೊಟ್ಟಿ ದಬ್ಬೆನಾ? ನಾನು
ನೀನು ಕೋಲ್ ಹಿಡ್ಕೋ, ನೀಟಾಗಿ ಸಿಹಿ.
ನೀನು ಸುಯ್ದ್ಬಿಟ್ಟು ಕೊಡು.
ಕೂದಲೆಲ್ಲ ಹೋಗ್ಬೇಕತ್ರಲ್ಲಿ ಉಳ್ದಿರುವೆಲ್ಲ.
ಹೋಗ್ಬೇಕು.
ಇನ್ನೇನು.
ಬೇಗ ತೊಳಿ, ಟೈಮ್ ಆಯ್ತು, ಮಳೆ ಬರ್ತದೆ.
ಮಳೆಯಲ್ಲಿ ಬರ್ತದೆ ಅದು.
ಅಲ್ಲಿ ನೋಡು, ವೆದರ್ ಹೆಂಗ್ ಚೇಂಜ್ ಆಯ್ತದೆ ಅದು.
ಮಾಮೂಲಿ ಬಿಸಿಲು ಮೋಡ ಎರಡು ಆಯ್ತಾ ಇದೆ. ಹೆದರ್ಕಬೇಡ, ಛತ್ರಿ ತಂದಿದ್ದೀನಿ. ಮಳೆ ಬಂದ್ರೆ ಛತ್ರಿ ಹಾಕೋ ಕುತ್ಕೋ.
ನಾಟಿ ಕೋಳಿ ಉರ್ಬಾಡ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ಹೇಳ್ತಾ ಇದೀವಿ, ನೋಡ್ಕೊಳ್ಳಿ. ನೋಡಿ, ನಾಟಿ ಕೋಳಿನ ಕಟ್ ಮಾಡಿ ತೊಳೆದು ಇಟ್ಕೊಂಡಿದೀವಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು,
ಎಣ್ಣೆ, ಕರಿಬೇವು, ಪೆಪ್ಪರ್ ಪೌಡರ್, ಅರಿಶಿಣ, ಜಜ್ಕೊಂಡಿರೋ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ಮೊದಲು ಚಿಕನ್ ಬೇಯಿಸ್ಕೋಬೇಕು. ಅದಕ್ಕೆ ಬಾಣಲಿ ಇಡ್ತಾ ಇದ್ದೀನಿ.
ಪಾತ್ರೆಗೆ ಎಣ್ಣೆ ಹಾಕ್ತಾ ಇದ್ದೀನಿ.
ಎಣ್ಣೆ ಕಾದಿದೆ, ಇವಾಗ ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿ ಫ್ರೈ ಆಗಿದೆ, ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಬೆಳ್ಳುಳ್ಳಿ ಎರಡು ಫ್ರೈ ಆಗಿದೆ, ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಮತ್ತೆ ಅರಿಶಿಣ ಹಾಕ್ತಾ ಇದ್ದೀನಿ. ಅವಾಗೆ ಈರುಳ್ಳಿ ಕಟ್ ಮಾಡ್ತದಾಗ ಅದ್ ಯಾವ ಭಯ ಹೇಳ್ದೆ ಮಳೆ ಬರ್ತದೆ ಅಂತ. ನೋಡ್, ನಾನು ಛತ್ರಿ ತಂದಿದ್ದೀನಿ ಅಂತ ಹೇಳ್ದೆ ತಾನೆ.
ಹೌದು,
ಆ ಪಾಟಿ ಬಿಸಿಲು ಹೊಡಿತಾ ಇತ್ತು ನೋಡಿ, ಆಲೆ ಮಳೆ ಬರ್ತಾ ಇದೆ. ಏನ್ ಮಾಡೋದು ನೋಡಿ, ಮಳೆಲೆಲ್ಲ ನೆನ್ಕೊಂಡು ಅಡ್ಗೆ ಮಾಡ್ಬೇಕು ಇವಾಗ.
ಸರಿಯಾಗಿ ಇಡಿನಿ ಅಂದ್ರೆ ನಮ್ಗಿಲ್ದರಿಲ್ಲ ಪಾತ್ರೆ ಗಿಡಿ.
ಛತ್ರಿ ನಿಂಗ್ ತರ್ಲಿಲ್ಲ, ನಾನು ಅಡ್ಗೆಗ್ ತಂದಿರೋದು, ಒಲೆ ಕೆಟ್ಟೋಗ್ದಿರ್ಲಿ ಅಂತ.
ಆಯ್ತು ಇಡಿ, ಅದಕ್ಕೆ ನೀಟಾಗೆ.
ನೋಡಿ, ಇವಾಗ ಚಿಕನ್ ಎಲ್ಲ ನೀಟಾಗಿ ಬೆಂದಿ ನೀರೆಲ್ಲ ಸುಂಡೋಗೈತೆ. ಇವಾಗ ಇದನ್ನ ಬೇರೆ ಪಾತ್ರಕ್ಕೆ ಸುರ್ಕೋತಾ ಇದೀವಿ. ನಾಟಿ ಕೋಳಿ ಉರ್ಬಾಡ್ ಮಾಡೋದಕ್ಕೆ ಮೊದಲು ಚಿಕನ್ ಬೇಯಿಸ್ಕೊಂಡು ಅದನ್ನ ಬೇರೆ ಎತ್ಕೊಂಡು ಈಗ ಅದೇ ಬಾಣ್ಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ.
ಎಣ್ಣೆ ಕಾದಿದೆ, ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಫ್ರೈ ಆಗಿದೆ. ಇವಾಗ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಿದೆ. ಇವಾಗ ಕಟ್ ಮಾಡ್ಕೊಂಡಿರೋ ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾ ಇದೀವಿ. ಕರ್ಬೇವು ಹಾಕಿದ್ಮೇಲೆ ಗಮನ ಚೇಂಜ್ ಆಗೋಯ್ತು. ಮೊದ್ಲ ಚಿಕನ್ ಬೇಯಕ್ಕೆ ಉಪ್ಪು ಹಾಕೊಂಡಿದೀವಿ. ಈಗ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಬೇಯಿಸ್ಕೊಂಡಿರೋ ಚಿಕನ್ ಹಾಕ್ತಾ ಇದ್ದೀನಿ. ಇವಾಗ ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಕೊನೆಯದಾಗಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ನಾಟಿ ಕೋಳಿ ಉರ್ಬಾಡ್ ರೆಡಿ ಆಗಿದೆ. ಇವಾಗ ಇಳಿಸ್ಕೊತಾ ಇದ್ದೀನಿ.
ನಾಟಿ ಕೋಳಿ ಉರ್ಬಾಡು ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ. ಮನೆಯಿಂದಾನೇ ಅನ್ನ ಸಾಂಬಾರ್ ತಂದಿದೀವಿ. ಈಗ ಅದ್ರ ಜೊತೆ ಚಿಕನ್ ಉರ್ಬಾಡ್ ಹಾಕ ತಿಂತಾ ಇದೀವಿ.
ಲೆಗ್ ಪೀಸ್ ಕೋಳಿ ಮುಂದೆ ಲೆಗ್ ಪೀಸ್ ಕೊಟ್ಬಿಟ್ಟೆ ಅಂತ ಇದು ಮಾಡ್ಕೊತಾ ಇದೆಯಾ? ನನಗೆ ಹೆಚ್ಚಾಗ್ತಾ ಇದೆಯಾ?
ಒಂಥರ ಸಿಂಪಲ್ ಆಗದಲ್ವೇ,
ಬೇಗ ಮಾಡ್ಕೋಬೋದು. ಆದರೆ ನಾಟಿ ಕೋಳಿ ಬೇಯೋದು ಸ್ವಲ್ಪ ಲೇಟು, ಬಿಟ್ರೆ ಸಖತ್ತಾಗದೆ.
ಆದ್ರೆ ಚೆನ್ನಾಗೇ ಬೆಂದೈತಿದು.
ನೋಡಿ ಚಿಕನ್ ಎಷ್ಟು ಚೆನ್ನಾಗಿ ಬೆಂದೈತೆ.
ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ಕಚ್ಕೊಂಡದೆ. ಪೆಪ್ಪರ್ ಪೌಡ್ರು, ಅರಿಶಿಣ, ಕೊತ್ತಂಬರಿ ಸೊಪ್ಪು.
ಲೈಟ್ ವೈಟ್ ಮಸಾಲೆ ಹಾಕಿದ್ರೇ ನೀಟಾಗಿ ಚೆನ್ನಾಗಿರ್ತದೆ ಟೇಸ್ಟು. ಇದು ಅಷ್ಟೇ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ಲಿಲ್ಲ, ಆದರೂ ಟೇಸ್ಟ್ ಅಂತೂ ಅದ್ಭುತವಾಗಿ ಆಗೈತೆ.
ನೋಡಿ, ಮೂಳೆಯಿಂದ ಚಿಕನ್ ಎಷ್ಟು ನೀಟಾಗಿ ಓಪನ್ ಆಯ್ತು.
ಪೆಪ್ಪರ್ ಪೌಡ್ರ್ ಅಂತೂ ಚಿಕನ್ ತಿಂದಾದ್ಮೇಲೆ ನಾಲ್ಗೆ ಸಖತ್ತಾಗಿ ಸಿಗ್ತದೆ.
ಏನು ಟೇಸ್ಟು.
ಹೌದು, ಖಾರ ಖಾರವಾಗಿ ಸಖತ್ತಾಗಿ ಆಗೈತೆ. ಸ್ಕಿನ್ ಜೊತೆ ತಿಂತಾಯಿದ್ರೆ ಇನ್ನೂ ಚೆನ್ನಾಗದೆ. ಉಪ್ಪು ಖಾರ ಅಂತೂ ಕರೆಕ್ಟಾಗಿ ಹಾಕಿದ್ದು ಪರ್ಫೆಕ್ಟಾಗಿ.
ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ.
ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಬಾಯ್.